ಪಿರಿಯಾಪಟ್ಟಣ ತಾಲೂಕಿನ ವಿವಿಧೆಡೆಯ ಕೆರೆಗಳಲ್ಲಿ ಅವೈಜ್ಞಾನಿಕವಾಗಿ ಹೂಳೆತ್ತುವ ಮೂಲಕ ಅಪಾಯಕ್ಕೆ ಆಹ್ವಾನ ನೀಡಲಾಗುತ್ತಿದ್ದು, ಕೂಡಲೇ ತಾಲೂಕು ಆಡಳಿತ ಎಚ್ಚೆತ್ತುಕೊಂಡು ಕಾನೂನು ಕ್ರಮ ಜರುಗಿಸಲು ಮುಂದಾಗಬೇಕು ಎಂದು ಪಿಜಿ ಜನಸ್ಪಂದನ ಫೌಂಡೇಶನ್ ಅಧ್ಯಕ್ಷ ಪಿ.ಪ್ರಶಾಂತ್ ಗೌಡ ಒತ್ತಾಯಿಸಿದರು. ಪಟ್ಟಣದ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿಯೇ ಪಿರಿಯಾಪಟ್ಟಣ ತಾಲೂಕಿನಲ್ಲಿ ಅತಿ ಹೆಚ್ಚು ಕೆರೆ ಕಟ್ಟೆಗಳಿದ್ದು, ಈ ಬಾರಿ ಸಕಾಲಕ್ಕೆ ಮಳೆಯಾಗದ ಕಾರಣ ಬತ್ತಿ ಹೋಗಿವೆ. ಇದೇ ಸಂದರ್ಭ ಉಪಯೋಗಿಸಿಕೊಂಡಿರುವ ಹಲವರು ತಾಲೂಕಿನ ವಿವಿಧ ಕೆರೆ ಕಟ್ಟೆಗಳಲ್ಲಿ ಅವೈಜ್ಞಾನಿಕವಾಗಿ ಮಣ್ಣು ತುಂಬಿಕೊಂಡು ಕೆರೆಗಳನ್ನು ಹೂಳೆತ್ತುವ ನೆಪದಲ್ಲಿ ಹಾಳು ಮಾಡುತ್ತಿದ್ದಾರೆ. ಇದರಿಂದ ಕೆರೆ ಏರಿಗಳಿಗೂ ಸಹ ಹಾನಿ ಉಂಟಾಗುವ ಅಪಾಯವಿದ್ದು, ಬಹುತೇಕ ಹಳ್ಳಿಗಳಿಗೆ ಸಂಪರ್ಕ ಕಲ್ಪಿಸುವ ಕೆರೆ ಏರಿ ಬಳಿ ಸಾರಿಗೆ ಸೇರಿದಂತೆ ಇತರ ವಾಹನಗಳು ಸಂಚರಿಸುವುದರಿಂದ ಅನಾಹುತ ಸಂಭವಿಸುವ ಅಪಾಯವಿದೆ. ಮಳೆ ಬಿದ್ದು ಕೆರೆ ತುಂಬಿದಾಗ ಕೆರೆ ಕಟ್ಟೆಗೆ ಬರುವ ಹಸು, ಕರು, ಮಕ್ಕಳು, ಮಹಿಳೆಯರು ಕಾಲು ಜಾರಿ ಈ ಗುಂಡಿಗಳಿಗೆ ಬಿದ್ದರೆ ಜೀವ ಹಾನಿಯಾಗಲಿದೆ. ಇದಕ್ಕೆ ಯಾರು ಹೊಣೆ? ತಾಲೂಕು ಆಡಳಿತ ಈ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದು, ತಕ್ಷಣ ಈ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಧಿಕಾರಿಗಳಿಗೆ ಫೋಟೋ ಸಾಕ್ಷಿ ಸಮೇತ ದೂರು ನೀಡಿರುವುದಾಗಿ ದೂರು ಪ್ರತಿಯನ್ನು ಪ್ರದರ್ಶಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಕಿರಂಗೂರು ಮೋಹನ್, ಸುಂಡವಾಳು ಆದಿತ್ಯ, ಬೆಳತೂರು ಮನು, ಮಾಗಳಿ ಸ್ವಾಮಿ, ಹುಣಸೆಕುಪ್ಪೆ ಚಂದ್ರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕೂಡ ನೀರು ತುಂಬಿಸ್ತಕ್ಕಂಥ ಯೋಜನೆಗೆ ಒತ್ತನ್ನು ಕೊಡಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಇದ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡಬೇಕಾಗುತ್ತೆ. ತಾಲೂಕಿನ ಇಒ ಇವರಿಬ್ಬರು ಕೂಡ ಅದನ್ನ ಆದೇಶ ಮಾಡಬೇಕಾಗುತ್ತೆ. ತಾಲೂಕಿನಲ್ಲಿ, ಜಿಲ್ಲೆ ಮಟ್ಟದ ಜಿಲ್ಲಾಧಿಕಾರಿಗಳ ಬಗ್ಗೆ ಮಾತಾಡೋಣ, ಈಗ ತಾಲೂಕು ಮಟ್ಟದಲ್ಲಿ ಮಾತಾಡ್ತಾ ಇರೋದ್ರಿಂದ ಇವರಿಬ್ರು ಏನು ದಂಡಾಧಿಕಾರಿಗಳು ಮತ್ತು ತಾಲೂಕು ಪಂಚಾಯತ್ ಇಒ ಏನಿದ್ದಾರೆ, ಇವರು ಇದನ್ನ ಆದೇಶ ಮಾಡಬೇಕು ಅಂತಕ್ಕಂಥ ನಾನು ಹೇಳ್ತೀನಿ. ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಬಹುಶಃ ಆಗಾಗ ಸುಧಾರಿಸಿದ ತಾಲೂಕಿನಲ್ಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಕರೆದಿರ್ತಕ್ಕಂಥ ವಿಚಾರ ಅಂತಕ್ಕಂಥ ಬಹಳ ಮುಖ್ಯವಾದ ವಿಷಯ ಏನಂತ ಹೇಳಿದ್ರೆ, ತಾಲೂಕಿನಲ್ಲಿ ಆಡಳಿತ ವ್ಯವಸ್ಥೆ, ಸರ್ಕಾರಿ ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ. ಸಂಪೂರ್ಣವಾಗಿ ಲೋಪದೋಷಭರಿತವಾದಂಥ ಆಡಳಿತವನ್ನ ಸರ್ಕಾರಿ ಇಲಾಖೆಗಳು, ಬಹುತೇಕ 90 ಭಾಗ ಇಲಾಖೆಗಳು ಏನಿದೆ, ಸರ್ಕಾರಿ ವಿವಿಧ ಇಲಾಖೆಗಳು ಎಡವಿದೆ, ಎಡುತ್ತಾ ಇದೆ. ಮತ್ತೆ ಸಾರ್ವಜನಿಕರಿಗೆ ಧ್ವನಿಯಾಗಿ ಅವರ ಕಷ್ಟ ಸುಖಗಳಿಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂತಹ ಸಮರ್ಪಕವಾದಂತಹ ಅನುದಾನಗಳೇ ಆಗಲಿ, ಮೂಲ ಸೌಕರ್ಯಗಳನ್ನಾಗಲಿ ದೊರಕಿಸ್ಕೊಡತಕ್ಕಂಥ ಕೆಲಸಗಳಲ್ಲಿ ವಿಫಲವಾಗಿದೆ. ಬರೀ ದುಡ್ಡು ಮಾಡ್ತಕ್ಕಂಥದ್ದು, ರೈತಾಪಿ ವರ್ಗದವರಿಗೆ ಸಣ್ಣ ಸಣ್ಣ ವಿಚಾರವಾಗಿ ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಕೂಡ ನನ್ನ ಸಂಪೂರ್ಣವಾಗಿ 90% ಭಾಗ ಪಂಚಾಯತಿ ಇರ್ತಕ್ಕಂಥ ಅಧಿಕಾರಿಗಳು. ನಾನು ಎಲ್ಲರೂ ಹೇಳ್ತೇನೆ, 90 ಭಾಗ ಹೇಳ್ತಿದ್ದೀನಿ, ಇನ್ನೊಂದು 10 ಭಾಗ ಒಳ್ಳೆಯವರು ಇದ್ದಾರೆ. PDO ಇರ್ಬೋದು, ಸೆಕ್ರೆಟರಿಗಳು ಇರ್ಬೋದು, ರೆವಿನ್ಯೂ ಡಿಪಾರ್ಟ್ಮೆಂಟ್ VA ಇರ್ಬೋದು, RA ಇರ್ಬೋದು, ಅಥವಾ ತಾಲೂಕು ಪಂಚಾಯತ್ ಇರ್ತಕ್ಕಂಥ ಅಧಿಕಾರಿಗಳು ಇರ್ಬೋದು, ಅಥವಾ ತಹಸೀಲ್ದಾರ್ ಕಚೇರಿ ಇರ್ಬೋದು, ಎಲ್ಲಾದ್ರೂ ದುಡ್ಡು ಕೊಡದೆ ಕೆಲಸ ಆಗದೆ ಅಂತಕ್ಕಂಥದ್ದನ್ನ ಅಧಿಕಾರಿಗಳು ಬಂದು ಈ ಸಂದರ್ಭದಲ್ಲಿ ಅವರೇ ಹೇಳಬೇಕಾಗುತ್ತೆ. ನಾವೆಲ್ಲ ಬಹಳ ಸತ್ಯ ಹರಿಶ್ಚಂದ್ರು ಪ್ರಾಮಾಣಿಕವಾಗಿ ಸರ್ಕಾರಿ ಸೇವೆ ಮಾಡ್ತೀವಿ ಅಂತ ಹೇಳಿದ್ರೆ ಆ ಒಂದು ಖಡಕ್ ನಿಲುವು ನಿಮ್ಮಲ್ಲಿದ್ರೆ, ಇಲ್ಲಿರ್ತಕ್ಕಂತಹ ಸರ್ಕಾರಿ ಅಧಿಕಾರಿಗಳಿಗೆ ಖಡಕ್ ನಿಲುವು ನಿಮ್ಮಲ್ಲಿದ್ರೆ, ನೀವು ಕೂರ್ತಕ್ಕಂಥ ಪ್ರತಿ ಚೇಂಬರ್ ಇದೆ, ನನ್ನ ಸರ್ಕಾರಿ ನೌಕರ, ನನಗೆ ಸರ್ಕಾರ ಸಂತೃಪ್ತಿಯಾಗಿ ಸಂಬಳವನ್ನು ಕೊಡ್ತಾ ಇದೆ, ನನಗೆ ಪ್ರತಿ ವಿಷಯ ನೋಡ್ಕೊಳ್ತಾ ಇದೆ, ಹಾಗಾಗಿ ನಾನು ಲಂಚವನ್ನ ಸ್ವೀಕರಿಸುವುದಿಲ್ಲ, ಲಂಚವನ್ನು ಪಡೆಯುವುದಿಲ್ಲ, ಸರ್ಕಾರ ಕೊಡ್ತಕ್ಕಂಥ ಸಂಬಳಕ್ಕೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ ಅಂತಕ್ಕಂಥ ಪ್ರತಿಯೊಬ್ಬ ಸರ್ಕಾರಿ ಕಚೇರಿಗಳಲ್ಲಿ ಅದನ್ನ ಬೋರ್ಡ್ನ ಅಳವಡಿಸಬೇಕು. ಗ್ರಾಮದಲ್ಲಿ ನೋಡಿ, ನಿಮಿಷ ಗ್ರಾಮ ಯಾವ ತರ ತೆಗ್ದಿದೆ, ಹುಣಸವಾಡಿ ಗ್ರಾಮ ನಂದಿನಾಥಪುರ ಈಗ ಸೇರ್ತಕ್ಕಂಥ ಒಂದು ಇದು ದೊಡ್ಡ ಕೆರೆ. ಆ ಕೆರೆಗೂ ಕೂಡ ಎಷ್ಟು ಅವೈಜ್ಞಾನಿಕವಾಗಿ ತೆಗೆದಿದ್ದಾರೆ ಅಂತ ಹೇಳಿದ್ರೆ, ಕೆರೆಗಳು ನೀರು ತೆಗಿತಕ್ಕಂಥದ್ದು, ಹೂಳು ತೆಗಿತಕ್ಕಂಥದ್ದು, ಕೆರೆ ನೀರು ತುಂಬಲಿ, ಆ ಹೂಳಕ್ಕೆ ರೈತರ ಜಮೀನಿಗೆ ಹಾಕ್ಲಿ ಅಂತ ಹೇಳಿದ್ರೆ, ಇಲ್ಲಿ ಯಾವ ಕೆಲಸ ಆಗ್ತಾ ಇದೆ? ಮಳೆ ನೀರು ಜಾಸ್ತಿ ಆದ್ರೆ ನಮ್ಮ ಗ್ರಾಮ ಪ್ರದೇಶದಲ್ಲಿ ಹೆಂಗಸರು ಬಟ್ಟೆ ಸೆಣೀಲಿಕ್ಕೆ ಹೋದಾಗ ಕಾಲು ಜಾರಿದ್ರೆ ಪ್ರಪಾತಕ್ಕೆ ಹೋಗ್ಬೇಕಾಗುತ್ತೆ. ಮಕ್ಕಳು ಈಜೊಡೆಯಕ್ಕೆ ಹೋಗ್ತಾರೆ. ಈಜೊಡಿತಕ್ಕಂಥ ಮಕ್ಕಳು 15-20 ಅಡಿ ಒಂದ್ ಕಡೆ ಆಡೆ ಇದ್ರೆ, ದಡದಲ್ಲಿ ಒಂದು 5 ಅಡಿ ಇರುತ್ತೆ, ಹೋಗ್ತಾ ಹೋಗ್ತಾ ಒಂದು 10 ಅಡಿ ಇರುತ್ತೆ ಅನ್ಕೋತೀವಿ. ಹೇಗೆ 20 ಅಡಿ ಆಡಕ್ಕಾಗುತ್ತೆ? ಮಕ್ಕಳುಗಳು ಬಿದ್ದು ನಾಳೆ ಹೆಚ್ಚು ಕಮ್ಮಿ ಅವರಾದ್ರೆ ಅದಕ್ಕೆ ಯಾಕೆ ಜವಾಬ್ದಾರಿ? ಅವ್ರ ಪ್ರಾಣಕ್ಕೆ ಯಾಕೆ ಜವಾಬ್ದಾರಿ? ಮತ್ ಜೊತೆಯಲ್ಲಿ ದನ ಕರುಗಳು ನೀರು ಕುಡಿಯಕ್ಕೆ ಹೋಗುತ್ತೆ, ಸಣ್ಣ ಸಣ್ಣ ಕರುಗಳು ನೀರು ಕುಡಿಯಕ್ಕೆ ಹೋಗುತ್ತೆ, ಕರು ಹಸು ಕರುಗಳು ಮುಳುಗಿದ್ರೆ ಯಾಕೆ ಜವಾಬ್ದಾರಿ? ಇದನ್ನೆಲ್ಲ ತಾಲೂಕು ಆಡಳಿತ ವ್ಯವಸ್ಥೆ ಗಂಭೀರವಾಗಿ ಪರಿಗಣಿಸಬೇಕು. ಲೋಪದೋಷಗಳಾಗ್ತದೆ. ಇಡೀ ತಾಲೂಕಿನಲ್ಲಿ ಇರ್ತಕ್ಕಂಥ ಊರುಗಳು ಬಹುತೇಕ ಕೆರೆಗಳು ಅವೈಜ್ಞಾನಿಕವಾಗಿ ತೆಗೆದಿದ್ದಾರೆ. ಬಹುಶಃ ಗ್ರಾಮದಲ್ಲಿರ್ತಕ್ಕಂಥ ನಮ್ಮ ರೈತಾಪಿ ವರ್ಗದವ್ರಿಗೆ ಇದನ್ನ ಗಮನಿಸ್ಲಿಕ್ಕೆ ಆಗ್ತಾ ಇಲ್ವೋ ಅಥವಾ ಆಡಳಿತ ವ್ಯವಸ್ಥೆ ವೈಫಲ್ಯ ಅಂತಕ್ಕಂಥ ಗೊತ್ತಾಗ್ತಾ ಇಲ್ಲ. ಸ್ಥಳೀಯರಿರ್ತಕ್ಕಂಥ ಗ್ರಾಮ ಪಂಚಾಯತ್ ಸದಸ್ಯರುಗಳು ಇರ್ಬೋದು, ಗ್ರಾಮದ ಮುಖಂಡರುಗಳು ಇರ್ಬೋದು, ಇದ್ರ ಬಗ್ಗೆ ಎಚ್ಚೆತ್ಕೋಬೇಕು. ಮುಂದಿನ ದಿನಗಳಲ್ಲಿ ಆಗ್ತಕ್ಕಂಥ ಅನಾಹುತಗಳಿಗೆ ಯಾರು ಜವಾಬ್ದಾರಲ್ಲ, ಆ ಗ್ರಾಮದವರು ಸಂಬಂಧಪಟ್ಟಂತ ಅಧಿಕಾರಿಗಳು ಧ್ವನಿಯಾಗಿ ಮಾತಾಡಿದ್ರೆ ಮಾತ್ರ ಮುಂದೆ ಆಗ್ತಕ್ಕಂಥ ಅವಘಡನೆ ತಡೆ ಮಾಡುವುದು ಅಂತಕ್ಕಂಥದ್ದು ವಿಚಾರ. ಪ್ರಮುಖವಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಇವತ್ತು ನಾವು ಕರೆದಿದ್ದೀವಿ. ಇವತ್ತು ನಾನು ತಾಲೂಕಲ್ಲಿರ್ತಕ್ಕಂಥ ಪ್ರತಿ ಗ್ರಾಮದಲ್ಲಿ ಕೂಡ ಯುವ ಪೀಳಿಗೆಗಳಿಗೆ ನಾನು ಮನವಿ ಮಾಡ್ತೇನೆ. ಇವತ್ತು ಎಲ್ಲೇ ಒಂದು ಕಡೆ ಅಭಿವೃದ್ಧಿಗಳು ಮತ್ತು ಲಂಚದ ಅವತಾರಗಳು ಹೆಚ್ಚಾಗ್ತದೆ ಅಂತ ಹೇಳಿದ್ರೆ ಸಂಘಟನೆಯ ಕೊರತೆ. ಯುವಕರು ಇವತ್ತು ಅತಿ ಹೆಚ್ಚಿನ ರೀತಿಯಲ್ಲಿ ಸಂಘಟನೆ ಹೊರಗೆ ಬರ್ಬೇಕಾಗುತ್ತೆ. ಜಾತಿ ಅಂತಕ್ಕಂಥದ್ದು ನಾವು ಸೃಷ್ಟಿ ಮಾಡಿಲ್ಲ. ಪ್ರಕೃತಿಯಲ್ಲಿ ಯಾವ ರೀತಿ ಮರಗಿಡ ಬರುತ್ತೆ, ಅದೇ ರೀತಿ ಜಾತಿ ಅಂತಕ್ಕಂಥದ್ದು ಪ್ರಕೃತಿಯಲ್ಲಿ ಸೃಷ್ಟಿಯಾಗಿರ್ತಕ್ಕಂಥದ್ದು. ಪ್ರತಿಯೊಂದು ಜಾತಿಯಲ್ಲೂ ಕೂಡ ಇವತ್ತು ಸಂಘಟನೆ ಬಹಳ ಮುಖ್ಯ ಇದೆ. ನಾನು ತಾಲೂಕಲ್ಲಿರ್ತಕ್ಕಂಥ ಯುವಕರುಗಳಲ್ಲಿ ಮನವಿ ಮಾಡ್ತೇನೆ, ಪ್ರತಿಯೊಂದು ಜಾತಿ, ಆ ಒಂದು ಜಾತಿ ಕೇವಲ ಈ ತಾಲೂಕಿನಲ್ಲಿ 500 ಜನ ಇದ್ರೂ ಕೂಡ ಅಥವಾ 50,000, 1 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಪ್ರತಿ ಜನಾಂಗದ ಯುವಕರು ಇವತ್ತು ಸಂಘಟನೆ ಅನಿವಾರ್ಯ. ಸಂಘಟನೆ ಮಾಡಿಕೊಂಡು ನಿಮ್ಮ ನಿಮ್ಮ ಏನು ಜನಾಂಗದ ಏಳಿಗೆಗೆ ನೀವು ಸರ್ಕಾರ ಕೊಡ್ತಕ್ಕಂಥ ಸವಲತ್ತಿಗೆಲ್ಲ ನೀವು ಸಂಘಟನೆಗಳ ಮೂಲಕ ನೀವು ಹೋರಾಟ ಮಾಡಬೇಕು ಅಂತಕ್ಕಂಥ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತೇನೆ. ಇಷ್ಟು ಹೇಳ್ತಾ ಈ ಪತ್ರಿಕಾಗೋಷ್ಠಿಯನ್ನು ಇವತ್ತು ಕರೆದಿರ್ತಕ್ಕಂಥ ಉದ್ದೇಶಗಳನ್ನ ತಮ್ಮ ಮುಂದೆ ತಿಳಿಸಿ ಪತ್ರಿಕಾಗೋಷ್ಠಿಗೆ ವಿರಾಮನ ಕೊಡ್ತಾ ಇದ್ದೇನೆ. ಜನಸ್ಪಂದನ ಫೌಂಡೇಶನ್ ಒಂದಲ್ಲ ಒಂದು ರೀತಿ ಸಾರ್ವಜನಿಕಕ್ಕೆ ಪರವಾಗಿ ಕೆಲಸ ಮಾಡ್ತಾ ಧ್ವನಿಯಾಗಿ ನಿಂತಿದೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನನ್ನೊಂದಿಗೆ ಉಪಸ್ಥಿತರಿರ್ತಕ್ಕಂತಹ ನನ್ನ ಸ್ನೇಹಿತ ಮಾಗ್ಲಿ ಸ್ವಾಮಿರವರು ಮತ್ತು ನಮ್ಮ ಆದಿತ್ಯ ಯುವ ಮಿತ್ರ, ಮತ್ತೊಬ್ಬರು ಮೋಹನ್ ಕಿರಂಗೂರು, ಮನು ಬೆಳ್ತೂರು ಮತ್ತೆ ವಂಶಕುಪ್ಪೆ ಚಂದ್ರವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಏನೇ ದೂರನ್ನ ನಾವು ಮಾಡಿದ್ದೀವಿ, ಆ ಯಾವ ಗ್ರಾಮದಲ್ಲಿ ಆಪತ್ತು ವಿಪತ್ತಾಗುತ್ತೋ ಆ ಸಂದರ್ಭದಲ್ಲಿ ಸರ್ಕಾರದ ಅನುದಾನ ದುರ್ಬಳಕೆ ಮಾಡ್ತಕ್ಕಂಥ ವ್ಯವಸ್ಥೆಗೆ ತಹಸೀಲ್ದಾರ್ ಅವರು ಇರ್ಬೋದು, ಅಥವಾ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಬರ್ತಕ್ಕಂಥ ಅಧಿಕಾರಿಗಳು ಇರ್ಬೋದು, ಅಥವಾ ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಇರ್ಬೋದು, ನೀವೆಲ್ಲ ಮುಂದೋದ್ರೆ ಈ ದೂರು ಕೊಟ್ಟಿದ್ದೀವಿ ಜಿಲ್ಲಾಧಿಕಾರಿಗಳಿಗೆ, ಈ ದೂರಿನ ಮೇಲೆ ನಿಮಗೆ ಕಾನೂನು ರೀತಿ ನಾವು ಮುಂದುವರಿಬೇಕಾಗಿರ್ತಕ್ಕಂಥ ಎಚ್ಚರಿಕೆ. ಅದಕ್ಕೂ ಮುಂಚೆ ತಾವು ಎಚ್ಚೆತ್ಕೋಬೇಕು ಅಂತಕ್ಕಂಥ ವಿಚಾರಗಳನ್ನ ಈ ಸಂದರ್ಭದಲ್ಲಿ ನಮ್ಮ ತಾಲೂಕು ಪತ್ರಕರ್ತರ ಸಮ್ಮುಖದಲ್ಲಿ ಇವತ್ತು ನಾನು ಕರೀತಾ ಇದ್ದೀನಿ.